ಎಲ್ಲ ವೀಕ್ಷಕರಿಗೂ ನಮಸ್ಕಾರ. Murtyunjaya jyotishya ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಸ್ಟ್ರೋ ಮಂಜುನಾಥ್. ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮ್ಮ ಜಾತಕದಲ್ಲಿ ಶನಿ ದೇವರು ಎರಡನೇ ಮನೆಯಲ್ಲಿ ಕುತ್ಕೊಂಡ್ರೆ ಯಾವ ರೀತಿ ಫಲ ಕೊಡ್ತಾರೆ, ಎರಡನೇ ಮನೆಯಲ್ಲಿ ಕುತ್ಕೊಂಡಿರುವಂಥ ಶನಿದೇವರಿಗೆ ಯಾವ ರೀತಿ ಪರಿಹಾರ ಮಾಡ್ಕೊಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನೋಡಿ, ನಿಮ್ಮ ಕುಟುಂಬದಲ್ಲಿ ಸಮಸ್ಯೆ ಆಗ್ತಿದೆ ಮತ್ತು ನಿಮ್ಮ ಹಣಕಾಸಿನಲ್ಲಿ ಸಮಸ್ಯೆ ಆಗ್ತಿದೆ, ಹಣಕಾಸು ದುಡಿಯೋಕ್ಕೆ ಅಥವಾ ಬರೋಕ್ಕೆ ತುಂಬ ಅಡೆತಡೆಗಳು ಬರ್ತಿದೆ ಅಂತಂದರೆ ನೀವು ಈ ಪರಿಹಾರನ ಮಾಡಿ. ಮತ್ತು ನಿಮ್ಮ ಕುಟುಂಬದಲ್ಲಿ ಯಾವಾಗಲೂ ಜಗಳ ಅಥವಾ ಏನೋ ಒಂದು ಸಮಸ್ಯೆಗಳು ಬರ್ತಾ ಇರುತ್ತೆ ಅಂತಂದರೆ ಈ ಪರಿಹಾರನ ಮಾಡಿ. ನೋಡಿ, ಅತಿ ಹೆಚ್ಚಾಗಿ ನೀವು ಮೊಸರನ್ನು ಸೇವನೆ ಮಾಡಿ. ಈ ಸೇವನೆ ಮಾಡೋದ್ರಿಂದ ನಿಮಗೆ ಹಣಕಾಸಿನ ಸಮಸ್ಯೆಗಳು ಬಗೆಹರಿತಾ ಬಗೆಹರಿತಾ ಹೋಗುತ್ತೆ. ಹಾಗೆ ನೀವು ಹಾಲಿನಿಂದ ಮಾಡಿದಂಥ ತಿಲಕವನ್ನು ಹಣೆಗೆ ಹಚ್ಕೋಬೇಕಾಗತ್ತೆ. ನೋಡಿ, ಈ ತಿಲಕ ಯಾವ ರೀತಿ ಅಂತಂದರೆ, ಇವಾಗ ಗಂಧ ನೀವು ತೆಗೆದು ಹಚ್ಕೊತಿದ್ದೀನಿ ಅಂತಂದರೆ ಆ ಗಂಧಕ್ಕೆ ಹಾಲನ್ನು ಬೆರೆಸ್ಬಿಟ್ಟು ಅದನ್ನು ತೆಗೆದು ಆ ನಂತರ ನೀವು ಹಣೆಗೆ ಹಚ್ಕೊಂಡು ಹೋಗೋದ್ರಿಂದ ನಿಮಗೆ ಶನಿದೇವರು ಕೃಪಾ ಕಟಾಕ್ಷ ನಿಮಗೆ ಸಿಗುತ್ತೆ, ಒಳ್ಳೆಯ ಒಂದು ಕೃಪಾ ಕಟಾಕ್ಷ ನಿಮಗೆ ಸಿಗುತ್ತೆ. ಹಾಗಾಗಿ ಈ ಪರಿಹಾರನ ಮಾಡಿ ನಿಮ್ಮ ಜೀವನದಲ್ಲಿ ಬದಲಾವಣೆ ಆಗಿದ್ದನ್ನು ಕಮೆಂಟ್ ಮೂಲಕ ತಿಳಿಸ್ಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಸರ್ವಂ ಶಿವಾರ್ಪಣಮಸ್ತು.